ಜಯಿಸೋ ನಾಯಕ ನೀತಿ ಮುಂದೆ.
ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಸದಾ ನನ್ನ ಮಗ ಮೇಲೆ ಇರಲಿ.
ತಮ್ಮ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ನಮ್ಮ ಅಣ್ಣದೇ ಎಷ್ಟು ಎಫರ್ಟ್ ಇದೆ ಅಷ್ಟೇ ನಮ್ಮ ಅಮ್ಮನ ಎಫರ್ಟ್ ಇದೆ.
ಜಗದೊಳಗೆ ಮೊದಲು ಜನಿಸಿದಳು.
ನಮ್ಮ ಇನ್ನಕ್ಕಿ ಗ್ರಾಮದ ವಿದ್ಯಾರ್ಥಿಯಾದಂತಹ ಶರತ್ ವೈಯಾರ್ ಅವರು ಇವತ್ತು ಡಾಕ್ಟರ್ ಶರತ್ ಕುಮಾರ್ ವೈ ಆಗಿದ್ದಾರೆ.
ಅದ ಭೇದಿಸೋ ಆತ್ಮಬಲವು ನಿನ್ನಲಿ ಅಡಗಿದೆ.
ಪಟ್ಟು ಬಿಡದ ವಿಕ್ರಮಾರ್ಕ ಅಂತ ನಾವೇನು ಹೇಳ್ತೀವಿ, ಅದು ಶರತ್ಗೆ ಆ್ಯಪ್ಟ್ ಆಗಿರುತ್ತೆ ಆ ಪದ.
ನಮ್ಮ ಗ್ರಾಮದಲ್ಲೇ ನಮ್ಮದೇ ಮೊದಲನೇ ಪಿ ಎಚ್ ಡಿ ಅಂತ ಹೇಳ್ಕೊಳ್ಳೋಕ್ಕೂ ಸಹ ಹೆಮ್ಮೆ ಆಗ್ತಾ ಇದೆ.
ಈ ಒಂದು ಸಾಧನೆ ಮಾಡಿರೋದಕ್ಕೆ ನನಗೂ ತುಂಬ ಖುಷಿ ಆಯಿತು.
He is Mister Perfect.
ತುಂಬಾ ಕಡು ಬಡತನದಲ್ಲಿ ಬಂದಂತಹ ಪ್ರತಿಭೆ.
ಅದು ತುಂಬ ಖುಷಿ ಆಗುತ್ತೆ. ಅದೇ ರೀತಿ ನಾನು ಯಾವತ್ತೂ ಊರು ಹೆಮ್ಮೆ ಪಡುವಂಥ ಕೆಲಸಗಳು ಮಾಡ್ತೀನಿ ಅಂತ.
ಉತ್ತಮ ಕಾರ್ಯವನ್ನು ನಿರ್ವಹಿಸಲಿ ಅಂತ ಕೇಳ್ಕೊತೀನಿ.
ಒಳ್ಳೆ ಹುಡುಗ, ಕಷ್ಟ ಬಿದ್ದಿದ್ದಾರೆ.
ಇನ್ನಕ್ಕಿ ಗ್ರಾಮದಿಂದ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಶಿಕ್ಷಣದಲ್ಲಿ ಡಾಕ್ಟರೇಟ್ ಪಡೆಯುವಂಥದ್ದು ಅಷ್ಟು ಸುಲಭದ ಕೆಲಸವಲ್ಲ. ಯಾವುದೇ ವಿಷಯದಲ್ಲಿ ನಾವು ದೀರ್ಘವಾದಂತಹ ಅಭ್ಯಾಸವನ್ನ ಮಾಡಿ ಆ ಒಂದು ವಿಷಯದಲ್ಲಿ ನಾವು ಪ್ರಬಂಧವನ್ನ ಬರೆದು ಅದರಲ್ಲಿ ಡಾಕ್ಟರೇಟ್ ಪಡ್ಕೊಂಡಾಗ ಅದರ ಖುಷಿ ಬೇರೆ ಇರುತ್ತದೆ ಮತ್ತು ಒಂದು ಸಾರ್ಥಕತೆ ನಮ್ಮಲ್ಲಿ ಮೂಡುತ್ತದೆ. ಆ ರೀತಿ ಡಾಕ್ಟರೇಟ್ ಪಡೆದಂಥವರನ್ನ ಆ ಗ್ರಾಮದವರು ಗೌರವಿಸಿದಾಗ ಅದರ ಬೆಲೆಯೂ ಕೂಡ ಹೆಚ್ಚಾಗುತ್ತದೆ ಮತ್ತು ಈ ಒಂದು ಡಾಕ್ಟರೇಟ್ ಪದವಿಗೆ ಇರುವಂತಹ ಬೆಲೆಯು ಕೂಡ ಆ ಒಂದು ವಿದ್ಯಾರ್ಥಿಯಲ್ಲಿನ ಆ ಪ್ರೌಢಿಮೆಯನ್ನ ಹಾಗೂ ಆತನಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಸೂಚಿಸುತ್ತದೆ. ಇಂತಹದ್ದೇ ಒಂದು ಡಾಕ್ಟರೇಟ್ ಪಡೆದಂತಹ ನಮ್ಮ ಗ್ರಾಮದ ಹೆಮ್ಮೆಯ ಯುವಕನಿಗೆ ಆ ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ ಅಭಿನಂದನೆಗಳನ್ನ ತಿಳಿಸುವುದು, ಸನ್ಮಾನವನ್ನ ಮಾಡಿದಾಗ ಸಹಜವಾಗಿ ಆ ಒಂದು ಗ್ರಾಮಕ್ಕೂ ಕೂಡ ಗೌರವ ಬಂದಂತಾಗುತ್ತದೆ. ಅಂತಹ ಗೌರವಕ್ಕೆ ಪಾತ್ರರಾದವರೇ ಆನೇಕಲ್ ತಾಲೂಕಿನ ಇಗ್ಗಲೂರಿನ ಶರತ್ ಕುಮಾರ್. ಇದೀಗ ಅವರನ್ನ ಶರತ್ ಕುಮಾರ್ ಅಂತ ಕರೆಯುವಂತಿಲ್ಲ, ಡಾಕ್ಟರ್ ಶರತ್ ಕುಮಾರ್ ಅಂತೇಳಿ ಕರೆಯಬೇಕಾಗುತ್ತದೆ. ಕಡು ಬಡ ಕುಟುಂಬದಿಂದ ಬಂದಂತಹ ಈ ಡಾಕ್ಟರ್ ಶರತ್ ಕುಮಾರ್ ರವರು ಗೌರಮ್ಮ ಮತ್ತು ಯಲ್ಲಪ್ಪ ದಂಪತಿಗಳಿಗೆ ಜನಿಸಿ ಸಾಮಾನ್ಯ ಕುಟುಂಬದಿಂದ ಹಾಗೂ ಕನ್ನಡ ಮಾಧ್ಯಮದಲ್ಲಿಯೇ ಪ್ರಾಥಮಿಕ ಶಿಕ್ಷಣ ಹಾಗೂ ಪ್ರೌಢಶಾಲೆಯ ಶಿಕ್ಷಣ ಹಾಗೆ ಕಾಲೇಜು ಶಿಕ್ಷಣವನ್ನ ಪಡೆದು ಈಗ ಕಾಮರ್ಸ್ನಲ್ಲಿ ಡಾಕ್ಟರೇಟ್ ಅನ್ನ ಪಡೆದುಕೊಂಡಿದ್ದಾರೆ. ಆ ಒಂದು ಡಾಕ್ಟರೇಟ್ ಗೌರವವನ್ನ ಸಂಪಾದಿಸಿಕೊಂಡಿದ್ದಾರೆ. ಕೆಲವೊಬ್ರು ಹಣ ಕೊಟ್ಟು ಡಾಕ್ಟರೇಟ್ ಅನ್ನ ಖರೀದಿಸ್ತಾರೆ, ಆದ್ರೆ ಈ ಯುವಕ ತಾನು ಕಷ್ಟಪಟ್ಟು ಆ ಒಂದು ವಿಷಯದಲ್ಲಿ ಅಂದ್ರೆ ವಾಣಿಜ್ಯ ವಿಷಯದಲ್ಲಿ, ಕಾಮರ್ಸ್ ವಿಷಯದಲ್ಲಿ ಪ್ರಬಂಧವನ್ನು ಬರೆದು ಡಾಕ್ಟರೇಟ್ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಈ ಒಂದು ಗೌರವ ಇಡೀ ಗ್ರಾಮಕ್ಕೆ ಸಲ್ಲುತ್ತದೆ. ಅದುವೇ ಆನೇಕಲ್ ತಾಲೂಕಿನ ಇನ್ನಕ್ಕಿ ಗ್ರಾಮ. ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಗ್ರಾಮದಲ್ಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವೂ ಕೂಡ ಆಯೋಜಿಸಲಾಗಿತ್ತು. ಗ್ರಾಮದಲ್ಲಿ ಪಟಾಕಿಗಳನ್ನ ಸಿಡಿಸಿ ಕೇಕ್ ಕತ್ತರಿಸಿ ಸಿಹಿ ತಿನ್ನಿಸುವ ಮೂಲಕ ಈ ಡಾಕ್ಟರ್ ಶರತ್ ಕುಮಾರ್ ರವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಇಡೀ ಗ್ರಾಮದ ಯುವಕರೆಲ್ಲರೂ ಕೂಡ ಭಾಗವಹಿಸಿದ್ದರು. ಹಾಗೆ ಎನ್ನಾಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಮಹೇಶ್ ಅವರು ಕೂಡ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ತುಂಬ ಸಾಧನೆ ಮಾಡಿ ನಮ್ಗೆ ಖುಷಿ ಆಯಿತು. ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಸದಾ ನನ್ನ ಮಗ ಮೇಲೆ ಇರಲಿ.
ಅಷ್ಟು ನಮ್ಮ ಅಣ್ಣಗೆ ಕಂಗ್ರೇಟ್ಸ್ತೀನಿ, ಕಂಗ್ರೇಟ್ಸ್ ಅಣ್ಣ. ಯಾಕಂದರೆ ಅವ್ರ ತಮ್ಮ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ನಮ್ಮ ಅಣ್ಣದ್ದು ಎಷ್ಟು ಎಫರ್ಟ್ ಇದೆ ಅಷ್ಟೇ ನಮ್ಮ ಅಮ್ಮದ ಎಫರ್ಟ್ ಇದೆ. ಸೊ ತುಂಬ ಕಷ್ಟಪಟ್ಟು ಇಬ್ಬರು ಓದಿಸಿದ್ರು. ಸೊ ಒಂದು ಇಷ್ಟು ಇದು ಕ್ರೆಡಿಟ್ ಅದಕ್ಕೂ ನಮ್ಮ ಅಮ್ಮ ಕ್ರೆಡಿಟ್ ಹೋಗಬೇಕು.
ಹೌದು, ಮೊನ್ನೆ ಮೊನ್ನೆ ತನಕ ಶರತ್ ಕುಮಾರ್ ಅಂತಲೇ ಗುರುತಿಸ್ತಾ ಇದ್ದಂಥವ್ರು ಈಗ ಡಾಕ್ಟರ್ ಶರತ್ ಕುಮಾರ್ ಆಗಿದ್ದಾರೆ. ಇವರು ವಾಣಿಜ್ಯ ವಿಷಯದಲ್ಲಿ ಅಂದ್ರೆ ಕಾಮರ್ಸ್ ವಿಷಯದಲ್ಲಿ ಈಗ ಥೀಸಿಸ್ ಅನ್ನ ಬರೆದು ಈ ಒಂದು ಡಾಕ್ಟರೇಟ್ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರು ಇನ್ನಕ್ಕಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಪಡೆದುಕೊಳ್ತಾರೆ. ಆ ನಂತರ ಪ್ರೌಢಶಾಲೆಯನ್ನ ಆನೇಕಲ್ ತಾಲೂಕಿನ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರುವಂತಹ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಶಿಕ್ಷಣವನ್ನ ಪಡ್ಕೊಳ್ತಾರೆ. ಅಲ್ಲೇ ಪದವಿ ಪೂರ್ವ ಶಿಕ್ಷಣ ಮತ್ತು ಪ್ರಥಮ ದರ್ಜೆಯ ಡಿಗ್ರಿಯನ್ನು ಕೂಡ ಅಲ್ಲೇ ಪಡ್ಕೊಳ್ತಾರೆ. ಆ ನಂತರ ಆಕ್ಸ್ಫರ್ಡ್ ನಲ್ಲಿ ಎಂ ಕಾಮ್, ತದನಂತರ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರುವಂತಹ I S B R ಕಾಲೇಜಿನಲ್ಲಿ ಈ ಒಂದು ಕಾಮರ್ಸ್ ವಿಷಯದಲ್ಲಿ ಡಾಕ್ಟರೇಟ್ ಅನ್ನ ಪಡ್ಕೊಳ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಇದೀಗ ಈ ಒಂದು ಡಾಕ್ಟರೇಟ್ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು ಮತ್ತು ಗ್ರಾಮದ ಎಲ್ಲ ಯುವಕರು ಮತ್ತು ಗಣ್ಯರು ಇವರಿಗೆ ಸನ್ಮಾನವನ್ನು ನಡೆಸಿ ಈ ಒಂದು ಗೌರವದ ಬಗ್ಗೆ ಎಲ್ಲರೂ ಕೂಡ ಹೆಮ್ಮೆಯಿಂದ ತಮ್ಮ ಗ್ರಾಮದ ಯುವಕನನ್ನ ಅಭಿನಂದಿಸಿದರು ಮತ್ತು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಆ ಎಲ್ಲ ಸಂತಸವನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಗ್ರಾಮದಲ್ಲೇ ನನ್ನದೇ ಮೊದಲನೇ ಪಿ ಎಚ್ ಡಿ ಅಂತ ಹೇಳ್ಕೊಳ್ಳೋಕ್ಕೂ ಸಹ ಹೆಮ್ಮೆ ಆಗ್ತಾಯಿದೆ. ಈ ವಿಚಾರದಲ್ಲಿ ನಾನು ಎಲ್ಲರಿಗೂ ನಾನು ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಾಗಿರುತ್ತೆ. ಅದರಲ್ಲೂ ನನ್ನ favourite teacher doctor Arpana madam ಅಂತ ಆಕ್ಸ್ಫರ್ಡ್ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇವತ್ತು ನಾನೇನಾದರೂ ಒಂದು ಅಚೀವ್ಮೆಂಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಅವರೇ ರೀಸನ. ಅದಕ್ಕೆ ಯಾವಾಗಲೂ ನಾನು ಆಭಾರಿಯಾಗಿರ್ತೀನಿ. ಮತ್ತು ನನ್ನ ಗೈಡು ಸೆಂಥಿಲ್ ಸರ್ ಅಂತ, ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ನನ್ನ ಡೇಟಾ ಕಲೆಕ್ಷನ್ಗೆ ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು ಮತ್ತು ನನ್ನ ಸ್ಟೂಡೆಂಟ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರ ಈ ರೀತಿ ಸನ್ಮಾನ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಹುಶಃ. ಸೊ ಈ ಸನ್ಮಾನಕ್ಕೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಅದು ತುಂಬ ಖುಷಿ ಆಗುತ್ತೆ. ಅದೇ ರೀತಿ ನಾನು ಯಾವತ್ತೂ ಊರು ಹೆಮ್ಮೆ ಪಡುವಂಥ ಕೆಲಸಗಳು ಮಾಡ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ ಸರ್.
ಈ ದಿನ ನಮ್ಮ ಇನ್ನಕ್ಕಿ ಗ್ರಾಮಕ್ಕೆ ಒಂದು ಒಳ್ಳೆಯ ಶುಭ ದಿನ ಅಂತಲೇ ಅನ್ಕೋಬೋದು. ಯಾಕಂದರೆ ನಮ್ಮ ಇನ್ನಕ್ಕಿ ಗ್ರಾಮದ ವಿದ್ಯಾರ್ಥಿಯಾದಂತಹ ಶರತ್ ವೈಯಾರ್ ಅವರು ಇವತ್ತು ಡಾಕ್ಟರ್ ಶರತ್ ಕುಮಾರ್ ವೈ ಆಗಿದ್ದಾರೆ. ಅವರು ಮೂಲತಃ ಬಡ ಕುಟುಂಬದಿಂದ ಬಂದು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಮತ್ತು ಬಿ ಕಾಮ್ ಪದವಿಯನ್ನು ಮುಗಿಸಿ ಸ್ನಾತಕೋತ್ತರದಲ್ಲಿ ಎಂ ಕಾಮನ್ನು ಮುಗಿಸಿ ರಾಷ್ಟ್ರೀಯ ಆ, ಅರ್ಹತಾ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕನ್ನು ಪಡೆದು ಮೈಸೂರು ವಿಶ್ವವಿದ್ಯ ವಿದ್ಯಾನಿಲಯದಿಂದ ಇವತ್ತು ಡಾಕ್ಟರೇಟ್ ಗೌರವವನ್ನು ಪಡ್ಕೊಂಡಿದ್ದಾರೆ. ಇದೊಂದು ನಮ್ಮ ಊರಿಗೆ ಒಂದು ಹೆಮ್ಮೆಯ ವಿಷಯ ಅಂತಲೇ ನಾನು ಹೇಳ್ಕೊಳ್ಳೋಕ್ಕೆ ತುಂಬಾ ಹೆಮ್ಮೆ ಆಗ್ತಾಯಿದೆ.
ಇವತ್ತು ನಮಗೆ ಶುಭ ಸುದಿನ ಅಂತಲೇ ಹೇಳ್ಬೋದು. ಸೊ ನಾನು ಶರತ್ಗೆ ಟ್ಯೂಷನ್ಸ್ ಮಾಡಿದ್ದೀನಿ, ಹಾಗಾಗಿ ನಾನು ಶರತನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಪಟ್ಟು ಬಿಡದ ವಿಕ್ರಮಾರ್ಕ ಅಂತ ನಾವೇನು ಹೇಳ್ತೀವಿ ಅದು ಶರತ್ಗೆ ಆ್ಯಪ್ಟ್ ಆಗಿರುತ್ತೆ ಆ ಪದ. ಮತ್ತು ಇವತ್ತು ಡಾಕ್ಟ್ರೇಟ್ ಮಾಡಿರೋ ಶರತ್ ಇರ್ಬೋದು, ಆದರೆ ಆ ಸಂತೋಷ ಅವರ ತಾಯಿ ಕಣ್ಣಲ್ಲಿ ಕಾಣಿಸ್ತಿದೆ. ಆ ತಾಯಿ ಪಟ್ಟಂಥ ಕಷ್ಟ ಇವತ್ತು ಅವ್ರಿಗೆ ಅದಕ್ಕೆ ಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಅಲ್ಲಿ ಮೊದಲನೇ ಬಾರಿಗೆ ಡಾಕ್ಟ್ರೇಟ್ ತಗೊಂಡಿರುವಂಥ ಶರತ್ಗೆ ಕರೆದು ಸನ್ಮಾನ ಮಾಡ್ತಿದ್ದೀವಿ. ನಮ್ಮೂರಿನ ಒಂದು ಪ್ರತಿನಿಧಿಗಳಿಗೂ ಮತ್ತು ನಾಗರಿಕರಿಗೆ ನಾನು ಹೇಳೋದೇನಂತಂದರೆ, ಮುಂದಿನ ದಿನಗಳಲ್ಲಿ ಯಾರಾದರೂ ಈ ಈ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ಕರೆದು ಅವ್ರಿಗೊಂದು ಒಂದು ಅಪ್ರಿಸಿಯೇಷನ್ ಅಥವಾ ಒಂದು ಸನ್ಮಾನ ಮಾಡಿ ಅದನ್ನು ಗುರುತಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಇಡೀ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಸಡಗರ. ಇಡೀ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿ ಸೇರಿದಂತೆ ಇಡೀ ಗ್ರಾಮಸ್ಥರು ಇವರನ್ನ ಸನ್ಮಾನಿಸಿದ್ದು ಹೀಗೆ.
ನನ್ನ ಸಹಪಾಠಿಯಾದಂಥ ಶರತ್ ಕುಮಾರ್ ಅವರು, ನಾನು ಅವರು ಜೊತೆಲೇ ಓದಿದ್ದು. ಈ ಒಂದು ಸಾಧನೆ ಮಾಡಿರೋದಕ್ಕೆ ನನಗೂ ತುಂಬ ಖುಷಿ ಆಯಿತು. ನಮ್ಮ ದಲಿತ ಜನಾಂಗದಲ್ಲಿ ಡಾಕ್ಟ್ರೇಟ್ ಪಡ್ಕೊಂಡಿರೋಂಥ ನಮ್ಮೂರನ್ ನಮ್ಮೂರಿನ ಏಕೈಕ ಏಕೈಕ ವ್ಯಕ್ತಿ ಅಂತ ಹೇಳ್ಬೋದು. ತುಂಬ ಖುಷಿ ಪಡೋಂಥ ವಿಷಯ. ನಾಲ್ಕು ಜನಕ್ಕೆ ಇದು ಸ್ಫೂರ್ತಿದಾಯಕ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಒಳ್ಳೆ ಸಾಧನೆ ಮಾಡಲಿ ಅಂತ ಆಸೆ.
ನಮಗೆ ಶರತ್ ಅವರು ನಮ್ಮ ಜ ಸೀನಿಯರು, ತುಂಬ ಕಡು ಬಡತನದಲ್ಲಿ ಬಂದಂತಹ ಪ್ರತಿಭೆ, ಇದೇ ಸರ್ಕಾರಿ ಶಾಲೆಯಲ್ಲಿ ಓದಂಥ ಪ್ರತಿಭೆ, ನಮ್ಮ ಎಲ್ಲರಿಗೂ ಒಂದು ರೀತಿ ಸ್ಫೂರ್ತಿ. ಇವತ್ತಿನ ದಿನದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಳ್ಳೊಳ್ಳೆ ಯೂನಿವರ್ಸಿಟಿಲಿ ಕಳಿಸ್ತಾ ಇದ್ದಾರೆ. ತುಂಬ ಬಡತನದಿಂದ ಈ ಮಹಾತಾಯಿ ದನ ಕರ ಮೇಯಿಸಿ ತುಂಬ ಬಡತನದಲ್ಲಿ ಸಾಕಿದಂತಹ ಪ್ರತಿಭೆ ಈ ಈ ವ್ಯಕ್ತಿ ನಮ್ಮ ಎಲ್ಲರಿಗೂ ಸ್ಫೂರ್ತಿ ಅಂತ ನಾವು ಭಾವಿಸ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಊರಿನ ಯುವಕ ಡಾಕ್ಟರ್ ಶರತ್ ಕುಮಾರ್ ಅವರು ತಮ್ಮ ಪಿ ಎಚ್ ಡಿ ಪದವಿಯನ್ನು ಯಶಸ್ವಿಯಾಗಿ ಪೂರೈಸಿರ್ತಾರೆ. ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಜೊತೆಯಾಗಿ ಸರ್ಕಾರದಿಂದ ನಡೆಸಿರ್ತಕ್ಕಂತಹ, ರಾಜ್ಯ ಸರ್ಕಾರದಿಂದ ಮಾಡಿರ್ತಕ್ಕಂತಹ ಕೆ ಸೆಟ್ಟನ್ನು ಪಾಸ್ ಮಾಡಿ, ಕೇಂದ್ರ ಸರ್ಕಾರದ ವತಿಯಿಂದ ನಡೆಸಿರ್ತಕ್ಕಂತಹ ನೆಟ್ ಎಕ್ಸಾಮನ್ನು ಸಹ ಪಾಸ್ ಮಾಡಿ ಈ ಊರಿಗೆ ಹೆಮ್ಮೆಯನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು. ಬಹುಶಃ.
ತುಂಬ ಖುಷಿ ಆಗ್ತಾ ಇದೆ. ನಿನ್ನೆ ಮೊನ್ನೆವರೆಗೂ ಶರತ್ ಕುಮಾರ್ ಆಗಿದ್ರು ಬರೀ, ಇವಾಗ ಡಾಕ್ಟರೇಟ್ ಪದವಿ ಪಡ್ಕೊಂಡಿದ್ದಾರೆ. ಡಾಕ್ಟರ್ ಶರತ್ ಕುಮಾರ್ ಅಂತ ಕರಿಬೇಕು ಇನ್ಮೇಲೆ ಇವನ್ನ. ನಮ್ಮ ಅಣ್ಣ ಮಗ ಹೇಳೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ ನಂಗೆ. ಇವತ್ತು ಊರಿಗೆ ಹೆಮ್ಮೆ ತಂದಿದ್ದಾರೆ. ಇದೇ ರೀತಿ ಅವರು ಮುಂದೆ ಒಂದು ದೊಡ್ಡ ಕಾಲೇಜಲ್ಲಿ ಪ್ರಾಂಶುಪಾಲರಾಗಿ ಉತ್ತಮ ಕಾರ್ಯವನ್ನು ನಿರ್ವಹಿಸಲಿ ಅಂತ ಕೇಳ್ಕೊತೀನಿ.
ಒಳ್ಳೆ ಹುಡುಗ, ಪಾಪ ಕಷ್ಟ ಬಿದ್ದಿದ್ದಾರೆ, ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದಾರೆ. ತಾಯಿ ತಂದೆ ಇಲ್ದಿರೋ ಪಾಪ ಸಿಕ್ಕಾಪಟ್ಟೆ ಕಷ್ಟ ಬಿದ್ದು, ತಾಯಿ ಸಿಕ್ಕಾಪಟ್ಟೆ ಕಷ್ಟ ಬಿದ್ದು ಓದಿಸಿ ಇಷ್ಟು ಮಾತ್ರ ತಂದೆ ಕರೋದು ಗ್ರೇಟ್. ಅದು ಯಾರ ಕೈಲೂ ಆಗಲ್ಲ ಅಂತ ತಾಯಿ ಸಿಗಲ್ಲ. ಚೆನ್ನಾಗಿ ನೋಡ್ಕೊಳ್ಳಯ್ಯ ಮಗ ತಂದೆ ತಾಯಿನ. ಒಳ್ಳೆ ನಿನಗೆ ಆ ಥರ ಸಿಗ್ಬೇಕಂದ್ರೆ ಕಷ್ಟ ಐತೆ. ಅವ್ರನ್ನೂ ಕಾಪಾಡ್ಕೋ ತಂದೆ ತಾಯಿನೆಲ್ಲ.
ಆಯಮ್ಮ ಬೆಳಗ್ಗೆ ಎದ್ದು ಹುಲ್ಲಿಗೋಗಿ ಹಾಲು ಕರೆದು ಹಾಲು ಡೈರಿಗಾಗಿ ಅದ್ರಲ್ಲಿ ಬರೋದರಲ್ಲಿ ಅವನ್ನ ಚೆನ್ನಾಗಿ ಓದಿಸಿ ಈ ಮಟ್ಟಿಗೆ ಮಾಡಿದ್ದಾರೆ.
ಇವತ್ತಿನ ದಿವಸ ನಮ್ಮ ಇನ್ನಕ್ಕಿ ಗ್ರಾಮದಲ್ಲಿ ಒಂದು ಸಾಧನೆ ಮಾಡಿರೋ ಹುಡುಗ ಆತ್ಮೀಯ ಶರತ್ ಅವರು. ಈ ನಾವು ನೋಡ್ದಂಗೆ ತುಂಬ ಹತ್ರದಿಂದ ನೋಡಿದ್ದೀವಿ. ಇವ್ರ ತಾಯಿ ಗೌರಮ್ಮ ಅವರು ತುಂಬಾ ಕಷ್ಟಪಟ್ಟು ಮಗನ ಈ ಸ್ಥಾನಕ್ಕೆ ತಗೊಂಬಂದಿದ್ದಾರೆ.
ಸಾಧನೆ ಮಾಡಿದ್ದಾರೆ.
ಅದು ಅಲ್ಲದೆ ನಮ್ಮ ಶರತ್ ಅವರು ಇವಾಗ ಏನು ಪದವಿ ಪಡ್ಕೊಂಡಿದ್ದಾರೋ ಇದನ್ನೆಲ್ಲ ಸರ್ಕಾರಿ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಈ ಪದವಿ ಎಲ್ಲ ಪಡ್ಕೊಂಡಿರ್ತಾರೆ. ಈ ಸರ್ಕಾರಿ ಶಾಲೆಯಿಂದ ಪದವಿ ಪಡೆದಂಥ ಶರತ್ ಅವ್ರಿಗೆ ನಮ್ಮ ಇನ್ನಕ್ಕಿ ಗ್ರಾಮದಿಂದ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಒಟ್ಟಿನಲ್ಲಿ ಶಿಕ್ಷಣದಲ್ಲಿ ಡಾಕ್ಟರೇಟ್ ಪಡೆಯುವಂಥದ್ದು ಸಾಮಾನ್ಯ ವಿಷಯವಲ್ಲ. ನಮ್ಮ ಗ್ರಾಮದ ಯುವಕನೋರ್ವ ಈ ರೀತಿಯಾದಂತಹ ಡಾಕ್ಟರೇಟ್ ಅನ್ನ ಪಡ್ಕೊಂಡಾಗ ಇತರರು ಕೂಡ ಇವರ ಪ್ರೇರಣೆಗೆ ಒಳಗಾಗ್ತಾರೆ. ಅವರು ಕೂಡ ಡಾಕ್ಟರೇಟ್ ಅನ್ನ ಪಡ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಮುಂದಾಗ್ತಾರೆ. ಇನ್ನಷ್ಟು ಪದವಿಗಳನ್ನ ಈ ಡಾಕ್ಟರ್ ಶರತ್ ಕುಮಾರ್ ಅವರು ಪಡ್ಕೊಳ್ಳಿ, ಆ ಮೂಲಕ ಗ್ರಾಮಕ್ಕೆ ಒಳ್ಳೆಯ ಉದಾಹರಣೆ ಆಗಲಿ. ಇನ್ನೂ ಇನ್ನಕ್ಕಿ ಗ್ರಾಮದಲ್ಲಿ ಇನ್ನಷ್ಟು ಯುವಕರು ಡಾಕ್ಟರೇಟ್ ಅನ್ನ ಪಡೆಯುವಂತಾಗಲಿ ಅಂತ ಹೇಳುವುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.